ಎಸ್, ಕೂಡಲೇ ಸರಸ್ವತಿ ದೇವಸ್ಥಾನ. Oh my god, cut cut. Hello, hi, good morning.
Hello everyone, welcome to Deepoovibes YouTube channel. ನೋಡಿ, ಈ ಮಧ್ಯರಾತ್ರಿ ಮೂರು ಗಂಟೆಲಿ ಎಲ್ಲಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಯಾರೂ ಕಾಣಿಸ್ತಿಲ್ಲ ಅಲ್ವಾ? ಸ್ವಲ್ಪ ಹತ್ರಲ್ಲ ಎಲ್ಲರೂ ಸಹ ಬರ್ತಾರೆ ನೋಡಿ. ನಾನೀಗಿರೋದೇ Shivamogga ಜಿಲ್ಲೆಯಲ್ಲಿರುವ ಕೂಡಲಿ ಟೆಂಪಲ್, ಶಾರದಾಂಬೆ ಟೆಂಪಲಲ್ಲಿ. ಈ ಕೂಡಲಿ ಸಂಗಮ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ಇಲ್ಲಿ ಶೃಂಗೇರಿ ಶಾರದಾಂಬೆ ನೆಲೆಸಿರುವ ಮೂಲ ಸ್ಥಾನ ಕೂಡ ಹೌದು. ಕೂಡಲೇ ದೇವಸ್ಥಾನದಲ್ಲೂ ಕೂಡ ಮಾಘ ಸ್ನಾನ ಮಾಡ್ತಾರೆ. ಸೊ ಮಾಘ ಸ್ನಾನ ಪೂಜೆಗೋಸ್ಕರ ನಾವು ಕೂಡಲೇ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡ್ಬೋದು ನೀವು, ಆಗಲೇ ಭಾಳಷ್ಟು ಜನ ಆಗಲೇ ಸ್ನಾನ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಬಟ್ ನಾನು ಕುತ್ಕೊಂಡು ಈ ಚಂದ್ರ ನೋಡ್ತಾ ಇದ್ದೆ, ನದಿ ಮಧ್ಯೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಹೋಗಿ ಸ್ನಾನ ಮಾಡಿ ತಕ್ಷಣ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು ಅಮ್ಮನ ಜೊತೆ. ಸೊ ಪೂಜೆಗೆ ನಾವೇ ಸಾಮಾನೆಲ್ಲ ಮನೆಯಿಂದ ತೊಗೊಂಡು ಬರಬೇಕು, ಇಲ್ಲಿ ಯಾವುದು ಕೂಡ ನಿಮಗೆ ಸಿಗೋಲ್ಲ, ಅಷ್ಟು ಬೆಳಗಿನ ಜಾವ ಯಾರೂ ಮಾರಲ್ಲ. ಹಣ್ಣು, ಕಾಯಿ, ಕರ್ಪೂರ, ನಿಮ್ಗೆ ಏನೇನು ಬೇಕು ಹೂವು ಪ್ರತಿಯೊಂದು ಕಳಸ ಕೂರಿಸಿ ಪೂಜೆ ಮಾಡಬೇಕು. ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚೆ ಈ ಥರ ಕಳಸ ಇಟ್ಟು ಸಂಗಮ ನದಿ ಮಧ್ಯೆ ಪೂಜೆ ಮಾಡೋದ್ರಿಂದ ಭಾಳಷ್ಟು ಒಳ್ಳೆಯದು. ಸೊ ಹಾಗಾಗಿ ನಾನು ಸಹ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಬೆಳಗಿನ ಜಾವ ಸೂರ್ಯ ಉದಯಕ್ಕಿಂತ ಮುಂಚೆ ಈ ಥರ ನದಿ ಹತ್ರ ಸ್ನಾನ ಮಾಡಿ ಪುನಃ ಅಲ್ಲೇ ಕಳಸ ಇಟ್ಟು ಪೂಜೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ಸೊ ಹಾಗಾಗಿ ನಾನು ಸಹ ಈ ಮಾಘ ಪೂಜೆ ಮಾಡ್ತಾಯಿದ್ದೀನಿ. ಸೊ ನಾನು magahamasaa ಸ್ನಾನಕ್ಕೆ ಹೋಗಿದ್ದು Shivamogga ಜಿಲ್ಲೆ ಕೂಡಲೇ. ಅಲ್ಲಿಂದ ಹದಿನೇಳು ಕಿಲೋಮೀಟರ್, ಹದಿನೇಳು ಕಿಲೋಮೀಟರಲ್ಲಿ ಕೂಡಲೇ ಟೆಂಪಲ್ ಸಿಗುತ್ತೆ. ಇಲ್ಲಿ ಎರಡು ನದಿ ಹರಿಯುತ್ತೆ, ಅಂದರೆ ತುಂಗಾ ಮತ್ತು ಭದ್ರಾ. ಈ ಎರಡೂ ನದಿಯೂ ಹರಿಯುವಂಥ ಜಾಗ ಇದು ಕೂಡ್ಲಿ ಕೂಡಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ತುಂಗಾ ಮತ್ತು ಭದ್ರಾ ಎರಡು ಒಟ್ಟಿಗೆ ಸೇರಿ ನಂತರ ತುಂಗಭದ್ರಾ ಆಗಿ ಹರಿಯುವಂಥ ಒಂದು ಜಾಗ. ಸೊ ಅದಕ್ಕೆ ಇದನ್ನ ಸಂಗಮ ಅಂತ ಕರೀತಾರೆ. ಬೆಳಗ್ಗೆ ಎದ್ದು ಯಾರಷ್ಟು ಮುಂಜಾನೆ ಸ್ನಾನ ಮಾಡೋಕ್ಕೆ ಯಾರಾದರೂ ಹಿಂಜರಿದ್ರೆ ಇಲ್ಲಿಗೆ ಹೋದರೆ ಖಂಡಿತ ಎಲ್ಲರನ್ನೂ ನೋಡಿ ನಿಮಗೆ ಆ ಭಕ್ತಿ ಒಲ್ದು ಬರುತ್ತೆ. ಹೇಗೆ ಹೋಗಿ ಆ ನದಿಲಿ ಮುಳುಗೋದಪ್ಪ, ಹೇಗೆ ಏನು ಅಂತ ನಿಮ್ಗೆ ಏನಾದರೂ ಭಯ ಅನಿಸಿದ್ರೆ ಆಟೋಮೆಟಿಕ್ ಇವನ್ನೆಲ್ಲ ನೋಡಿದ್ರೆ ಹೌದು ನಾನು ಮಾಡಬೇಕು, ನಾನು ಈ ಥರ ಎಲ್ಲ ಪೂಜೆ ಮಾಡಬೇಕು ಅನ್ನೋದು ಭಕ್ತಿ ಮನಸ್ಸಲ್ಲೇ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿ ಅನಿಸ್ತು ನನಗೂ ಕೂಡ. ಬಟ್ ಏನು ಅಂದರೆ ಅಲ್ಲಿ ಲೈಟ್ ಫೆಸಿಲಿಟೀಸ್ ಎಲ್ಲ ಕಮ್ಮಿ ಇರೋದ್ರಿಂದ ನೀವೆಲ್ಲಾದರೂ ಹೋಗಿ magahamasaa ಸ್ನಾನಕ್ಕೆ, ಅಂದರೆ ಇಲ್ಲಿ ಎಸ್ಪೆಷಲಿ ಇಲ್ಲಿಗೆ ನಾನು ಹೋಗಿದ್ದು ಕೂಡಲೇ ಹೇಳ್ತಾ ಇದ್ದೀನಿ ನನ್ನ ಎಕ್ಸ್ಪೀರಿಯೆನ್ಸು. ಅಲ್ಲಿ ಸ್ವಲ್ಪ ಲೈಟ್ ಫೆಸಿಲಿಟಿ ಕಮ್ಮಿ ಇತ್ತು, ಯಾಕಂದ್ರೆ ಮೂರು ಮತ್ತು ನಾಲ್ಕು ಗಂಟೆ ನಡುವೆಲ್ಲ ಸ್ನಾನ ಮಾಡೋದ್ರಿಂದ ಸೊ ಲೈಟಲ್ಲಿ ಫೆಸಿಲಿಟಿ ಎಲ್ಲ ಇರೋದಿಲ್ಲ. ಸೊ ಹಾಗಾಗಿ ನಾವು ಚಾರ್ಜರ್ ಲೈಟ್ ತೊಗೊಂಡೋದ್ರೆ ಬೆಸ್ಟು. ಸೊ ಚಾರ್ಜಿಂಗ್ ಲೈಟ್ ತೊಗೊಂಡೋಗಿ ಸ್ನಾನ ಎಲ್ಲ ಮಾಡಿದ್ರೆ ಸ್ವಲ್ಪ ನಿಮಗೆ ವಸ್ತುಗಳು ಇಟ್ಕೊಳ್ಳೋದಕ್ಕೆಲ್ಲ ಸ್ವಲ್ಪ ಕಾಣಿಸ್ಬೇಕಲ್ವ, ತುಂಬಾ ಕತ್ತಲೆ ಇರುತ್ತೆ. ಸೊ ಹಾಗಾಗಿ ಚಾರ್ಜರ್ ಲೈಟ್ ತೊಗೊಂಡೋದ್ರೆ ಒಳ್ಳೆಯದು. ಪೂಜೆ ಎಲ್ಲ ಆಡ ಮಾಡಿದ್ಮೇಲೆ ಹರಿಯೋ ನದಿ ಮಧ್ಯ ಕರ್ಪೂರ ಎಲ್ಲ ಇಟ್ಟು ವೀಳ್ಯದೆಲೆಯಲ್ಲಿ ಕೂಡ ತೇಲೋದಕ್ಕೆ ಬಿಡ್ತಾರೆ. ಅದು ಕೂಡ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾವು ಪೂಜೆ ಮಾಡಿರೋದು.
ತುಂಬ ಚೆನ್ನಾಗಿತ್ತು. ಆಲ್ರೆಡಿ ನಾವು ಪೂಜೆ ಮಾಡಿದಾಗ ಟೈಮ್ ಇನ್ನೂ ಏನು ಐದು ಗಂಟೆ ಐದು ಗಂಟೆ ಆಗೋಗಿತ್ತು ಆಲ್ಮೋಸ್ಟು. ಸೊ ನೋಡಿ ಇಲ್ಲಿ ನೋಡ್ಬೋದು, ತುಂಬ ದೀಪ ಬಿಟ್ಟಿದ್ದಾರೆ. ಒಂಥರ good vibe, positive vibe feel ಆಗ್ತಿತ್ತು. ನಾನು ಸಹ ಫಸ್ಟ್ ಟೈಮ್ ಈ ಥರ ಇಷ್ಟು ಬೇಗ ಎದ್ದು ಹಿಂಗೆಲ್ಲ ಮಾಡಿದ್ದು. ಮುಂಚೆ ಮಾಡಿದ್ದೆ, ಬಟ್ ತುಂಬ ಗ್ಯಾಪ್ ಇರೋದ್ರಿಂದ ಇದು ಪುನಃ ತುಂಬ ಕನೆಕ್ಟ್ ಆಯಿತು, ಖುಷಿನೂ ಕೂಡ ಆಯಿತು. ತುಂಬ ಬ್ಲೆಸ್ಡ್ ಮೂಮೆಂಟ್ ಕೂಡ ಇದು. ನೀವು ಯಾರಾದರೂ magahamasaa ಸ್ನಾನಕ್ಕೆ ಹೋಗಬೇಕು ಅಂದರೆ ಕೆಲವೊಂದು ಪ್ಲೇಸಸ್, ಸೆಲೆಕ್ಟೆಡ್ ಪ್ಲೇಸಸ್ ಇದೆ, ಎಲ್ಲಿ ಸಂಗಮ ನದಿ ಹರಿಯುತ್ತೆ ಅಲ್ಲೇ ಹೋಗಿ ಮಾಡಬೇಕು. ನಾ ಹೇಳ್ತೀನಿ ಎಲ್ಲೆಲ್ಲಿ ಸಂಗಮ ನದಿ ಇದೆ ಅಂತ ಹೇಳಿ. ನನಗೊಂದು ಕುತೂಹಲ ಇತ್ತು, ಎಲ್ಲಿದೆ ನದಿ ಕಾಣಿಸ್ತಾನೆ ಇರಲಿಲ್ಲ. ಯಾಕಂದರೆ ನಾನು ಬಂದಾಗ ಮೂರುವರೆ ನಿಂತಾಗ ಅನಿಸ್ತಿತ್ತು, ಎಲ್ಲರೂ ಇಳಿದು ಇಳಿದು ಸ್ನಾನ ಮಾಡಬೇಕಾದ್ರೆ ಇಲ್ಲಿ ನದಿನೇ ಕಾಣಿಸ್ತಿಲ್ವಲ್ಲ, ಎಲ್ಲಿ ಸ್ನಾನ ಮಾಡ್ತಿದ್ದಾರೆ ಅಂತ ಕಾಯ್ತಿದ್ದೆ. ಕೊನೆಗೂ ಬೆಳಕಾಗಲಿ ನೋಡೋಣ ಅಂತ ಹೇಳಿ. ಆ್ಯಂಡ್ ಇಲ್ಲಿ ಶಿವಪ್ಪನ ಪೂಜೆ ಕೂಡ ಮಾಡ್ತಿದ್ರು. ಎಲ್ಲರೂ ಈ ಗುಡಿಲಿ ಬಗ್ ನೋಡಬೇಕಾದ್ರೆ ಯಾವ ದೇವ್ರಿದೆ ಅಂತೇಳಿ ನನಗೂ ಕೂಡ ಒಂದು ಕುತೂಹಲ ಇತ್ತು. ಸಣ್ಣದಾಗಿ ಒಂದು ಶಿವನ ಲಿಂಗ ಕೂಡ ನೋಡ್ಬೋದು ಇಲ್ಲಿ ನೀವು. ಅದ್ರ ಎದುರುಗಡೆ ಇರೋವಂಥ ಒಂದು ನಂದಿ ಕೂಡ ತುಂಬಾ ಚೆನ್ನಾಗಿತ್ತು. ಇಲ್ಲೂ ಕೂಡ ಏನು ಇಲ್ಲೂ ದೇವ್ರ ಪೂಜೆ ಮಾಡಬೇಕಾದ್ರೂ ಕೂಡ ತುಂಬ ಚೆನ್ನಾಗಿ ಫೀಲ್ ಆಗ್ತಿತ್ತು. ಅಷ್ಟೊತ್ತಿಗೆ ಅವರು ಪೂಜಾರೆಲ್ಲ ಬಂದು ಪೂಜೆ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ನಾನು ವೆಯ್ಟ್ ಮಾಡ್ತಿದ್ದು ಬೇಗ ಬೆಳಕಾಗಲಿ ಅಂತ, ಕೊನೆಗೂ ಬೆಳಕಾಯಿತು. ಯಾಕಂದ್ರೆ ನನಗೆ ಕಾಣಿಸ್ಬೇಕಿತ್ತು ನದಿ ಎಲ್ಲಿ ಹರಿತಿದೆ. ಇದು ನನಗೆ ಮೊದಲನೇ ಸತಿ ಹೋಗಿರೋದ್ರಿಂದ ಎಲ್ಲಿದೆ ನದಿ ಅಂತ ನೀವು ಅದು ಡಿಫ್ರೆನ್ಸ್ನೆಸ್ ನೋಡ್ಬೋದು. ಈ ಕಡೆ ಒಂದು ನದಿ, ಈ ಕಡೆ ಒಂದು ನದಿ, ಎರಡು ಕಲರ್ ಕೂಡ ಚೇಂಜಸ್ ನೋಡ್ಬೋದು ನೀವು. ತುಂಗಾ ಮತ್ತು ಭದ್ರಾ ಈ ಎರಡೂ ನದಿಗಳು ಡಿಫ್ರೆಂಟಾಗಿ ನೋಡಿ ಅದು ಎರಡು ಸಂಗಮ ಆಗುತ್ತೆ. ಆವಾಗಲೇ ನಮಗೆ ತುಂಗಭದ್ರಾ ನದಿ ಅಂತ ಎಲ್ಲ ಕಡೆ ಹರಿಯುವಂಥ ಒಂದು ನದಿನ ನೋಡ್ಬೋದು ನೀವು. ಇವಾಗ ಕ್ಲ ಕ್ಲಿಯರಾಗಿ ನೋಡ್ಬೋದು ನೋಡಿ, ನದಿಯೆಲ್ಲ ಕಾಣಿಸ್ತಿದೆ. ತುಂಬ ಚೆನ್ನಾಗಿತ್ತು. ಬಹಳಷ್ಟು ಜನ ಕೂಡ ಪೂಜೆಗೆ ಬಂದಿದ್ರು ಇಲ್ಲಿ. ಹಾಗೆ ತಾನೇ ಸಣ್ಣದಾಗಿ ಸೂರ್ಯ ಉದಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲೆಲ್ಲ ಪೂಜೆ ಮುಗಿಸಿ ನಂತರ ನಾವು ಹೊರಟಿದ್ದ ಶಾರದಾಂಬೆ ದೇವಸ್ಥಾನಕ್ಕೆ. ನೋಡ್ಬೋದು, ಅವತ್ತು ಹುಣ್ಣಿಮೆ ಇರೋದ್ರಿಂದ ಪೂಜೆ ಬಹಳ ಚೆನ್ನಾಗಾಗಿತ್ತು. ಹುಣ್ಣಿಮೆಲೇ ಸಾಕಷ್ಟು magahamasaa ಮಾಡ್ತಾರೆ. ಸೊ ಹಾಗಾಗಿ ಹುಣ್ಣಿಮೆ ದಿನವೇ magahamasaa ಮಾಡಿ ಪೂಜೆ ಮಾಡೋದ್ರಿಂದ ಒಳ್ಳೆಯದು. ಕಳಸ ಎತ್ತೋಕ್ಕಿಂತ ಮುಂಚೆನೂ ಕೂಡ ಒಂದು ಸತಿ ಪೂಜೆ ಮಾಡಿ ನಾವೇನು ಕಳಸ ಇಟ್ಟಿದ್ವಿ ಅದನ್ನೆಲ್ಲ ಎತ್ಕೊಂಡು ಆ ತೀರ್ಥನ ಮನೆಗೆ ತೊಗೊಂಡು ಹೋಗ್ಬೋದು. ಸೊ ಈ ಥರ ಒಂದು ಪದ್ಧತಿ ಇದೆ ಇಲ್ಲಿ. ನೀವು ನೋಡ್ಬೋದು, ನಾನು ಪೂಜೆ ಮಾಡ್ಬೇಕಾದ್ರೆ ನೋಡಿದ್ರಲ್ವ, ಪೂರಾ ಕತ್ಲೆ ಇತ್ತು, ಏನೂ ಕಾಣಿಸ್ತಿರ್ಲಿಲ್ಲ. ನದಿ ಎಲ್ಲಿದೆ, ಕಾಲು ಎಲ್ಲಿಡ್ತಿದ್ದೀನಿ ಅಂತಲೂ ಸಹ ಗೊತ್ತಾಗಲ್ಲ. ಯಾಕಂದ್ರೆ ನಾವು ನಿಂತಿರೋ ಒಂದು ಮೆಟ್ಲು ಕೆಳಗೆ ಇಳಿದ್ರು ತುಂಬಾ ಆಳ ಇತ್ತು. ಒಂದು ಎರಡು ಮೂರು ಸ್ಟೆಪ್ ಅಷ್ಟು ಅಷ್ಟೇ ಒಂದು ಸ್ವಲ್ಪ ಇಳಿದು ಮುಳುಗ್ಬೋದಿತ್ತು, ಬಿಟ್ಟು ಪೂರಾನೇ ಆಳ ಇತ್ತು.
Hi, good morning. magahamasaa ಸ್ನಾನಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮೂರು ಗಂಟೆ. ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿದ್ವಿ. ನಾನು ಆಲ್ಮೋಸ್ಟ್ ಸ್ನಾನ ಎಲ್ಲ ಮಾಡಿದಾಗ ಫುಲ್ ಕತ್ಲೆ ಇತ್ತು. ಈಗ ನೋಡಿ ಎಷ್ಟು ಬೆಳಕಿದೆ. ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಫುಲ್ ಚಳಿ ಇತ್ತು, ಈಗ ಸ್ವಲ್ಪ ಓಕೆ.
ಕಳಸ ಪೂಜೆ ಆದ ನಂತರ ಸ್ವಲ್ಪ ಮೇಲ್ ಬಂದರೆ ಅಲ್ಲೇ ನಿಮಗೆ ನಾಗಪೂಜೆ ಕೂಡ ಮಾಡ್ಬೋದು. ಬಹಳಷ್ಟು ನಾಗ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಲ್ಲೂ ಕೂಡ ಹಾಲು ಎರಿಬೋದು, ಪೂಜೆ ಮಾಡ್ಬೋದು. ನಂತರ ಅಲ್ಲಿಂದನೇ ಹೊರಟಿದ್ದು ನಾವು ಶಾರದಾಂಬೆ ದೇವಸ್ಥಾನಕ್ಕೆ. ಬೆಳಗ್ಗೆ ನೋಡಬೇಕಾದ್ರೆ ಜನ ಸ್ವಲ್ಪನೇ ಕಾಣಿಸ್ತಿದ್ರು, ಹೋಗ್ತಾ ಹೋಗ್ತಾ ಬಹಳಷ್ಟು ಜನ, ಎಲ್ಲಿ ಪೂಜೆಗೆ ಹೋದರೂ ಕೂಡ ಅಷ್ಟೇ ಜನ ಜಾಸ್ತಿನೇ ಇದ್ದರು. ಏಕೆಂದರೆ ಒಂದು ಒಂದು ಬಸ್ ಜನ, ಅಂದರೆ ತುಂಬಾ ಟ್ರಿಪ್ ಥರ ಮಾಡ್ತಿದ್ರು. ಒಂದು ಎರಡು ನಾವು ಹೋದಾಗಲೇ ಒಂದು ಐದರಿಂದ ಆರು ಬಸ್ಸು, ನಾನು ಬೆಳಗ್ಗೆ ನೋಡಿದಾಗಲೇ. ಆಮೇಲೆ ತುಂಬಾ ಬಸ್ಗಳು ನೋಡಿದೆ, ಅಷ್ಟು ಜನ ಬಂದಿದ್ದರು ಕೂಡ್ಲೆಗೆ ಅವತ್ತು. ಇಲ್ಲಿ ಪೂಜೆ ಎಲ್ಲ ಮುಗೀತು. ಇಲ್ಲಿ ಈಗ ಇಲ್ಲಿಂದನೇ ಸ್ವಲ್ಪ ಮುಂದೆ ಹೋದರೆ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ಸಿಗುತ್ತೆ. ಅಂದರೆ ಶಾರದಾಂಬೆ ದೇವಸ್ಥಾನ ಹೋಗೋಕ್ಕಿಂತ ಮುಂಚೆನೇ ನಂತರ ಶಿವಪ್ಪನ ದೇವಸ್ಥಾನ ಕೂಡ ಸಿಗುತ್ತೆ. ಈ ದೇವಸ್ಥಾನ ಒಳಗಡೆ ಎಲ್ಲ ಕ್ಯಾಮ್ರಾಸ್ ಅಲೋ ಇಲ್ಲ, ಜಸ್ಟ್ ದೂರದಿಂದ ತೋರಿಸ್ಬೋದು. ಈ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ನರಸಿಂಹಸ್ವಾಮಿನ ಉಗ್ರ ರೂಪದಲ್ಲೇ ಕೂಡ ನೋಡ್ಬೋದು ನೀವಿಲ್ಲಿ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಹೋಗ್ಬೇಕಾದ್ರೂ ಕೂಡ ನೀವು ಅಷ್ಟೇ ಶಿವನ ದೇವಸ್ಥಾನ ಒಳಗಡೆನೂ ತುಂಬಾ ಚೆನ್ನಾಗಿದೆ ನೋಡಿ. ದೇವಸ್ಥಾನದ ಒಳಗಡೆ ಎಲ್ಲ ಬಹಳಷ್ಟು ಒಳ್ಳೆ ಬೇಲೂರು ಹಳೆಬೀಡು ಥರನೇ ತುಂಬ ಕೆತ್ತನೆ ಎಲ್ಲ ತುಂಬ ಚೆನ್ನಾಗೇ ಮಾಡಿದರು ಕಂಬಗಳೆಲ್ಲ. ಆ್ಯಂಡ್ ಇಲ್ಲಿಂದ ಈಚೆ ಬಂದು ನೋಡಿದ ತಕ್ಷಣ ತುಂಬ ಚೆನ್ನಾಗಿ ಕಾಣಿಸ್ತು, ಒಂದು ಒಳ್ಳೆ ವ್ಯೂ, ನದಿ ಹರಿಯೋದು ಮತ್ತು ಆ ಸೂರ್ಯ ಉದಯ ಆಗೋದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. Shivamogga ದಿಂದ ಹದಿನೇಳು ಕಿಲೋಮೀಟ್ರ್ ಇರುವ ಈ ಕೂಡ್ಲೆ ದೇವಸ್ಥಾನ ತುಂಬಾ ಚೆನ್ನಾಗಿತ್ತು. First experience is best experience ಅನ್ನೋ ಥರ ನನಗಂತೂ ತುಂಬಾ ಇಷ್ಟ ಆಯಿತು ಈ ದೇವಸ್ಥಾನ. ಮತ್ತು ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ ಭಾರತದಲ್ಲೇ ನಿಂತಿರುವಂಥ ಶಾರದಾಂಬೆ ದೇವಸ್ಥಾನ ಅಂತ ಹೇಳಿದೆ ಆವಾಗಲೇ ನಾನು ನಿಮಗೆ. ಹೌದು, ಶೃಂಗೇರಿಲಿ ನೀವು ಕೂತಿರೋ ದೇವಸ್ಥಾನ ನೋಡ್ಬೋದು. ಹಾಗೆ ಇಲ್ಲಿ ಭಾರತದಲ್ಲೇ ಏಕೈಕ ನಿಂತಿರುವಂಥ ಶಾರದಾಂಬೆ ದೇವಸ್ಥಾನ ಇದು ಕೂಡ್ಲೆ ಆಗಿರುತ್ತೆ. ಕೂಡ್ಲೆಲೂ ಸಹ ಆದಿಶಂಕರಾಚಾರ್ಯ ಅವರೇ ಕೂಡ ಸ್ವತಃ ನಿರ್ಮಿಸಿರುವಂಥ ಶ್ರೀ ಶಾರದಾಂಬೆ ದೇವಸ್ಥಾನನ ನೀವು ಇಲ್ಲಿ ನೋಡ್ಬೋದು. ಈಗ ಬನ್ನಿ ದೇವಸ್ಥಾನ ಹತ್ರ ಕರ್ಕೊಂಡು ಹೋಗ್ತೀನಿ. ನಾವು ಬೆಳಗ್ಗೆ ನೋಡಿದ್ವಿ ಅಲ್ಲ, ಎಷ್ಟು ಕತ್ತಲೆ ಇತ್ತು ನೋಡಿ, ಈಗ ಆಲ್ರೆಡಿ ಓಪನ್ ಆಗಿದೆ. ಇಲ್ಲಿ ಅಕ್ಷರ ಅಭ್ಯಾಸ ಕೂಡ ಮಾಡ್ತಾರೆ ಮಕ್ಕಳಿಗೆ. ಕೂಡಲೇ sharadamba ಯಾಕೆ ಇಲ್ಲೇ ನೆಲೆ ನಿಲ್ಲಿಸಿದ್ದಾರೆ ಅನ್ನೋದಕ್ಕೊಂದು ಸಣ್ಣ ಕಥೆನೇ ಇದೆ. ಶಂಕರಾಚಾರ್ಯ ಅವರು ಕಾಶ್ಮೀರದಿಂದ ನಮ್ಮ ಶಾರದಾಂಬೆನ ಕರ್ಕೊಂಡು ಬರೋ ಟೈಮಲ್ಲಿ ಒಂದು ಷರತ್ತು ಹಾಕಿದ್ರಂತೆ, ಹಿಂದೆ ನಾನು ಬರಬೇಕಾದ್ರೆ ತೇಜಸ್ವಿ ರೂಪಲ್ಲಿ ಇರ್ತೀನಿ, ನೀನು ಮುಂದೆನೇ ನಡೀತಿರ್ಬೇಕು, ಹಿಂದೆ ತಿರುಗಿ ನೋಡಬಾರ್ದು ಅಂತ ಹೇಳಿ. ಸಡನ್ನಾಗಿ ಗೆಜ್ಜೆ ಶಬ್ದ ನಿಲ್ಲಿರೋದ್ರಿಂದ ಹಿಂದೆ ತಿರುಗಿ ನೋಡಿದಾಗ ಶಾರದಾಂಬೆ ಅಲ್ಲೇ ಕೂಡ ನೆಲೆ ಆದರು ಅಂತ ಕೂಡ ಒಂದು ಕತೆ ಇದೆ. ಸೊ ಹಾಗಾಗಿ ನಿಂತಿರುವಂಥ ಶಾರದಾಂಬೆನ ನೀವು ಇಲ್ಲಿ ಕೂಡ್ಲಲ್ಲಿ ನೋಡ್ಬೋದು.
ನಾನೀಗ ಆಲ್ರೆಡಿ ಕೂಡಲೇ ಶಾರದಾಂಬೆ ದೇವಸ್ಥಾನದಲ್ಲಿದ್ದೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ದೇವ್ರ ಫೋಟೋ ಹಾಕ್ತೀನಿ ನೋಡಿ. ಆಮೇಲೆ ತುಂಬ ಏನು ಕೈಯೆಲ್ಲ ಫುಲ್ ಶಿವರ ಆಗ್ತಿದೆ. ಅರ್ಲಿ ಮಾರ್ನಿಂಗ್ ತ್ರೀ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಸ್ಟೇಬಲ್ ಆಗ್ತಾ ಇದ್ದೀನಿ. ಚಳಿ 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 ಇನ್ನೂ ಹಂಗೆ ಇದೆ. ಈಗ ಲೈಟಾಗಿ ಸೂರ್ಯ ಬರ್ತಾ ಇದ್ದಾನೆ, ನೋಡಿ ತೋರಿಸ್ತೇನೆ ನಿಮಗೆ. ಎಸ್, ನೆಕ್ಸ್ಟ್ ಎಲ್ಲಿ ಹೋಗ್ತೀನಿ ನಾನು ನಿಮ್ಗೆ ತೋರಿಸ್ತೀನಿ. ಬಾಯ್. ಸೊ ಆಲ್ಮೋಸ್ಟ್ magahamasaa pooji ಮುಗೀತು, ವಾಪಸ್ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು new experience. Early morning three ತರ್ಟಿಗೆ ಬಂದು ರೀಚ್ ಆಗಿಲ್ಲಿ ಫೋರ್ ತರ್ಟಿ ಎಲ್ಲ ಸ್ನಾನ ಮಾಡಿಕೊಂಡು, ಅಂದರೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಪೂಜೆ ಮಾಡಬೇಕು. ಸೊ ಆ ಒಂದು ಪದ್ಧತಿ ಇರೋದ್ರಿಂದ ಬೇಗನೆ ರೀಚ್ ಆಗಿ ಮಾಡಬೇಕು. ತುಂಬ ನೈಸ್, ಒಳ್ಳೆ ಎಕ್ಸ್ಪೀರಿಯನ್ಸ್, ತುಂಬ ಬ್ಲೆಸ್ಡ್ ಕೂಡ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ಪ್ಲೇಸಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಜೈ ಶ್ರೀರಾಮ್.
ಕೂಡ್ಲಲ್ಲಿ ಮಾಡಿರುವಂಥ ಈ ಪುಣ್ಯ ಸ್ನಾನ, ಮಾಘ ಸ್ನಾನ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಮುಂದೆ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಯಾವ ವಿಡಿಯೋ ಅಂತ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thanks for watching my video. Jai Shriram, take care ಎಲ್ರಿಗೂ. ಆ್ಯಂಡ್ ನಾನು ತೋರಿಸ್ತಿರೋ ಈ ಹಸುಗಳೆಲ್ಲ ಶಾರದಾಂಬೆ ದೇವಸ್ಥಾನದ ಹಸುಗಳೇ. ಸೊ ನೋಡಿ ಎಷ್ಟು ಕ್ಯೂಟಾಗಿದೆ.